TEJ PRABHU NEWSಗೆ ಸ್ವಾಗತ. ಜನಪ್ರಿಯ ಮಾಜಿ ಸಚಿವ ಎಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಬೆಂಬಲಿಗರ ಸಂಕೇಶ್ವರದ ಲೀಲಾ ಲಾನ್ಸ್ ಹಾಲ್ನಲ್ಲಿ ವಾರ್ಡ್ ಜನರ ಪೂರ್ವಭಾವಿ ಪ್ರಚಾರ ಸಭೆ ನಡೆಯಿತು. ಹೌಸಿಂಗ್ ಕಾಲೋನಿ, ಕಣಗಲಿ ಕಾಲೋನಿ, ಜಯನಗರ್, ಸಂಗೊಳ್ಳಿ ರಾಯಣ್ಣ ನಗರ್ ಮತದಾರರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಹುಕ್ಕೇರಿ ಮತಕ್ಷೇತ್ರದ ಶಾಸಕ ನಿಖಿಲ್ ಉಮೇಶ್ ಕತ್ತಿ, ಯುವ ನಾಯಕ ವಿನಯಗೌಡ ಪಾಟೀಲ್ ಮಾತನಾಡಿ ಮತಯಾಚನೆ ಮಾಡಿದರು. ಸುನಿಲ್ ಪರ್ವತರಾವ್, ನಂದು ಮುಡ್ಸೆ, ಕುಮಾರ್ ಬಸ್ತವಾಡಿ, ಗಜಾನನ್ ಕೊಳ್ಳಿ, ರೋಹನ್ ಮೇಸ್ರಿ, ದೀಪಕ್ ಬಿಸೆ, ಸಂದೀಪ್ ದೌಡತೆ, ಉಪನಗರಾಧ್ಯಕ್ಷ ಸಚಿನ್ ಭೋಪ್ಲೆ, ಡಾಕ್ಟರ್ ನಂದಕುಮಾರ್ ಹಾವಳ್, ಹಿರಿಯ ನ್ಯಾಯವಾದಿ ಆರ್ ಬಿ ಪಾಟೀಲ್, ಪಿಂಟು ಪರೀಟ್, ಚಿದಾನಂದ್ ಕರ್ದನವರ್, ರಿಯಾಜ್ ಫನಿಬಂದ್, ಶೀತಲ್ ಮಠಪತಿ, ಅಲ್ತಾಫ್ ಶಾಯಿನ್ನವರ್, ಸುಭಾಷ್ ಕಾಸಾರ್ಕರ್, ನಾಗೇಶ್ ಕುಳ್ಳೋಳಿ, ಸೋನು ಬೆಳವಿ, ನ್ಯಾಯವಾದಿ ಬ್ಯಾರಿಗಿಡದ್ ಸರ್, ಶಂಕರ್ ದೇವರಕಿ, ಓಂಕಾರ್ ಗಾಡಿ, ಸಾಗರ್ ಜಕಾತೆ, ಮಲ್ಲಿಕಾರ್ಜುನ್ ಬಸ್ತವಾಡಿ, ಶಿವ ಸಮಕ್ಕನವರ್, ಅನಿಲ್ ಸಂಸುದ್ದಿ, ರಾಜು ಗಡ್ಕರಿ, ಅನೇಕ ಕಾರ್ಯಕರ್ತರು, ನಾಗರಿಕರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar. Mallikarjun Kurbet ಇವರು ನಿರೂಪಿಸಿ ಎಲ್ಲರಿಗೆ ಸ್ವಾಗತಿಸಿದರು.
ಅಂದ್ರೆ ಅಲ್ಲಿ ಮಂದಿಯಲ್ಲಿ ಅಂಗಡಿಗಳು ಕೇಳ್ಕೊಂಡು ಹೋಗಿರುವಂತ ಜಖಮ್ ಆಗಿತ್ತಪ್ಪ ಅಂತಂದ್ರೆ ಇಂಥ ಪರಿಸ್ಥಿತಿ ನಮಗೆಲ್ಲ ಕಂಡು ಬರೋದವು. ಮೊದಲಿಂದ ಶಾಂತವಾದ ಇದ್ದಂಥ ಈ ತಾಲೂಕ, ಇಂಥ ಈ ತಾಲೂಕಾದಲ್ಲಿ ಇಂಥ ಅನಾಹುತ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ, ಇಂಥದ್ದು ಆಗಬಾರ್ದು ಅಂತ ಹೇಳಿ ಕೇಸಿಂದ ಈ ತಾಲೂಕಾ ಉಳಿಸೋ ಸಲುವಾಗಿ ಈ ಎಲ್ಲ ವೈಮನಸ್ಸನ್ನು ಬಿಟ್ಟುಕೊಟ್ಟು ಕೇಸಿಂದ ಮಾನ್ಯ ಎ ಬಿ ಪಾಟೀಲ್ ನೇತೃತ್ವದೊಳಗು ಮತ್ತು ಕತ್ತಿಯವರ ನೇತೃತ್ವದೊಳಗು ಈ ಚುನಾವಣೆಯನ್ನು ನಡೀತಾ ಇದ್ದಾವೆ. ಅದಕ್ಕೆ ಈ ಎಲ್ಲ ದಂಧೆ ನೋಡಿಕೊಂಡು ಅಲ್ಲದಲ್ಲೇ ಹಳ್ಳಿ ಜನನೂ ಕೂಡ ಅವ್ರಿಗೂ ಸ್ವಲ್ಪ ಮನುಷ್ಯಗೆ ನೋವಾಗಿ ಇಂಥದ್ದೆಲ್ಲ ಆಗ್ಬಾರ್ದಪ್ಪ, ನಮ್ಮ ನಮ್ಮ ಮಂದಿ ನಮಗೆ ಇರ್ತೈತಿ, ಅವ್ರ ಬಿಟ್ಟರೆ ಏನಾಗೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಹಳ್ಳಿಯಾಗಿನವರು ಎಲ್ಲ ಪಕ್ಷದವರು ಕೂಡಿ ಕೇಸಿಂದ, ಅದು ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ, ಎಲ್ಲರೂ ಕೂಡಿ ಕೇಸಿಂದ ಒಂದಾಗಿ ಕೇಸಿಂದ ಈ ಚುನಾವಣೆಯನ್ನು ನಾವು ಹುಕ್ಕೇರಿ ತಾಲೂಕಾ ನಾಯಕರ ನೇತೃತ್ವದೊಳಗೆ ನಡೆಸಬೇಕು ಅನ್ನುವಂಥದ್ದು ಗುರುಗಳ ಆಣಿ ಕೂಡ ತಗೊಳಕಂಥದ್ದು ನೀವು ಎಲ್ಲ ಎಲ್ಲ ಹಳ್ಳಿಯಾಗ ಎಲ್ಲರೂ ವಿಡಿಯೋ ಕ್ಲಿಪ್ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದಿರಿ.
ತಾಲೂಕು ಯಾಕೆ ಈ ರೀತಿ ಸಾಕ್ಷಿ ಆಗುತ್ತೆ? ನೀವೆಲ್ಲ ಕಲ್ತವ್ರಿದ್ದೀರಿ. ಸದ್ಯ ಇದೇ ಸ್ವಲ್ಪ ನಾನು ಸಾಯಿಗಟ್ಟನಾಗ ಹೋದಾಗ ಆಫೀಸ್ ಮುಂದೆ ಅದ ಹೇಳಿದೆ, ಏನಪ್ಪಾ ಅಂತಂದ್ರೆ ಈ ಭಾಗದಾಗ ಇರೋರೆಲ್ಲರೂ ಸುಶಿಕ್ಷಿತ ವೋಟರ್ಸ್, ಯಾರಿಗೇನು ಪ್ರೆಷರ್ ಇಲ್ಲ, ಏನೂ ಇಲ್ಲ, ಸ್ವ ಇಚ್ಛೆದಿಂದ ಎಲ್ಲರೂ ಇಲ್ಲಿ ಬಂದಂತ. ಸುಮಾರಾಗಿ ಒಂದು ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಇಲ್ಲೆಲ್ಲ ವೋಟರ್ಸ್ ಅದಿರ್ತಾರೆ. ನಾವೇನು ಯಾವ ಬಾಡಿಗೆ ಗಾಡಿ ಕೊಟ್ಟು ಏನು ತರ್ಸಿದಂತ ಯಾವ ವೋಟರ್ಸ್ ಅಂತೂ ಯಾರೂ ಇಲ್ಲ, ಯಾರೂ ಇಲ್ಲ. ಇದು ಎದಕ್ಕೆ ಬಂದೈತಪ್ಪ ಅಂತಂದ್ರೆ ಹೊರಗಡೆದ ಏನು ಪ್ರೆಷರ್ ಬಂದೈತಲ್ಲ ಅವ್ರಿಗೋಸ್ಕರ ಇದು ಎಲೆಕ್ಷನ್ ಮಾಡ್ತೀವಿ.
ಹೊರಗಡೆ ಬಂದ್ ಏನ್ ಮಾಡತ್ತಾರ ಅವರು? ನಮ್ಮ ತಾಲೂಕಿನಾಗ ಎಲೆಕ್ಷನ್. ಈಗ ಜಸ್ಟ್ ನಾ ಕೇಳ್ಪಟ್ಟೆ, ಏನ್ ಹೇಳತ್ತಾರಪ್ಪ ಅಂತಂದ್ರ, ಇದ ನಮ್ಮ ಮಾಜಿ ಸಂಸದರು, ಈ ಭಾಗದ ಮಾಜಿ ಸಂಸದರು ಏನ್ ಹೇಳಿದ್ರು, ಜೊಲ್ಲೆ ಅವರು, ಈ ಸಂಸ್ಥಾ ಒಂದು ಉಳ್ಸಾಕ ಅವ್ರು ಬಂದಾರ. ಯಾಕೆ ನಾವಿಲ್ಲ, ನಮ್ಮ ತಾಲೂಕು ಜನ ಇಲ್ಲ, ನಾವು ಅದೇವೋ ಇಲ್ಲೋ, ನಾವು ಉಳ್ಸಾಕ ಎಲ್ಲರೂ ಮಾಡಾಕ. ನಮ್ಗೆ ಅಷ್ಟು ದೇವ್ರ ಶಕ್ತಿನೂ ಕೊಟ್ಟಾನ, ಹಿಂದೆ ಸುದಕ್ ನಮ್ಮ ಹಿರಿಯರು ಸುದಕ್ ಮಾಡ್ಯಾರ, ಮುಂದೆ ಸುದಕ್ ನಾವು ಮಾಡ್ತೀವಿ ಅಂತ ನಾ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಅಪ್ಪನಗೌಡರು ಸ್ಥಾಪನೆ ಮಾಡತಕ್ಕಂಥ ಒಂದು ಸಂಸ್ಥೆ. ತದನಂತರ ಅದನ್ನ ಉಳಿಸಿ ಬೆಳೆಸಿ ಉಳಿಸಿದವ್ರು ಯಾರಪ್ಪ ಅಂತಂದ್ರೆ ಬಸಗೌಡರು, ದಿವಂಗತ ಬಸಗೌಡರು, ದಿವಂಗತ ವಿಶ್ವನಾಥ್ ಕತ್ತಿಯವರು ಬಹಳಷ್ಟು ಶ್ರಮ ಪಟ್ಟು ಈ ಸಂಸ್ಥಾವನ್ನು ಈ ಮಟ್ಟಕ್ಕೆ ತಗೊಂಬಂದಾರ.
ಈಗಾಗಲೇ ನೀವು ನಮ್ಮ ಮುಸ್ಲಿಂ ಸಮಾಜದಲ್ಲಿ ಅವ್ರ ಜನರಿಗೆ ನಾವು ಕಾಂಗ್ರೆಸ್ ಅವರದೇವು, ನೀವು ಕಾಂಗ್ರೆಸ್ ನೋಡಿ ಸತೀಶಣ್ಣ ನೋಡಿ ಓಡಾಕಂತ ಕೇಳ್ಕೊತೀರಿ ಹೇಳತ್ತಾರ. ಇಂಥದ್ರು ನಾವು ಎಲ್ಲರೂ ಬಿಡೋದು ಬೇಡ. ಯಾಕಂದ್ರೆ ನಾವು ನಮ್ಮ ತಾಲೂಕನ್ನ ಹೊಳ್ಳಿ ಗಟ್ಟಿಯಾಗಿ ಕಟ್ಕೋಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಬರೋ ಚುನಾವಣೆಯಲ್ಲಿ ಈಗಾಗಲೇ ವೋಟರ್ ಲಿಸ್ಟ್ ಕೂಡ ನಮ್ಮೆಲ್ಲ ಹಿರಿಯರ ಕೈಯಾಗ ಮುಗಿಸಿದೀವಿ. ನಾಲ್ಕು ಸಾವಿರದ ಎಂಟುನೂರ ವೋಟರ್ ಲಿಸ್ಟ್ ಜನ ವೋಟಿಂಗ್ ನಮ್ಮ ಸಂಕೇಶ್ವರ ಪಟ್ಟಣದಲ್ಲಿ ಬರುತ್ತೆ. ಆದ್ರೆ ಅದರಿಂದ ಒಂದ್ ಸ್ವಲ್ಪ ಅಂದ್ರೆ ತಿಳ್ಕೊಂಡವರು ಮತ್ತು ನಾನ್ ಎಲಿಜಿಬಲ್ ಇದ್ದವರು ಆ ಲಿಸ್ಟ್ ಕೂಡ ಸಾರ್ಟ್ ಔಟ್ ಮಾಡಿ ನಮ್ಮೆಲ್ಲ ಕಾರ್ಯಕರ್ತರ ಕೈಯಲ್ಲಿ ಕೊಡ್ತಾರೆ. ನಂದು ಒಂದು ರಿಕ್ವೆಸ್ಟ್, ತಾವೆಲ್ಲ ಪ್ರತಿಯೊಂದು ಮನೆಗೆ ಹೋಗಿ ಏನ್ ನಮ್ಮ ಕ್ಷೇತ್ರದಾಗ ನಡೆದೈತೆ ಅನ್ನೋದ ಜನರಿಗೆ ತಿಳಿಸಿ ಮನವರಿಕೆ ಮಾಡಿ ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತದಾನದಿಂದ ನಮ್ಮ ಹದಿನೈದು ಜನರ ಆರಿಸ್ತಂದ್ರೆ ಮತ್ತೆ ನಮ್ಮ ಸಂಘ ಸಂಸ್ಥೆ ಗಟ್ಟಿಯಾಗಿ ಉಳಿಸಿ ನಡ್ಸಕ್ಕೆ ನಾವು ತಾಕತ್ತು ತುಂಬಿದ. ಈ ಬರುವ ಚುನಾವಣೆಯಲ್ಲಿ ನಾವೆಲ್ಲರೂ ಅತಿ ಹೆಚ್ಚು ಶ್ರಮದಿಂದ ಈ ಕೆಲಸದಲ್ಲಿ ಕೈ ತೊಡಗ್ತಿರಂತ ವಿಶ್ವಾಸ ಇಟ್ಕೊಂಡು, ಈಗಾಗಲೇ ನೀವು ಬೇರೆ ಬೇರೆ ಗ್ರಾಮದಾಗ ನೋಡ್ತಿರೋ ಎಲ್ಲ ಜಡ್ ಪಿ ವೈಸ್ ಪ್ರತಿಯೊಂದು ಗ್ರಾಮದಲ್ಲಿ ಸ್ವತಃ ಜನನ ಕೂಡಿ ಸಭೆಗಳು ಮಾಡತ್ತಾರೆ. ಆ ನಿಟ್ಟಿನಲ್ಲಿ ತಾವು ಸಂಕೇಶ್ವರ ಪಟ್ಟಣದಲ್ಲಿ ಕೂಡ ಒಂದ್ ತಿಂಗಳ ಹಿಂದೆ ಇದ ನೈಸರ್ಗಿಕ ಭವನದಲ್ಲಿ ಏಳ್ನೂರಿಂದ ಎಂಟುನೂರು ಜನ ಕೂಡಿಸಿ ಸಭೆ ಮಾಡಿದ್ದೀರಿ. ಅದಕ್ಕೆ ಪೈಲ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಬರೋ ಇಪ್ಪತ್ತೆಂಟು ತನಕ ಒಂದ್ ಜೋರ್ ಇಟ್ರೆ ಈ ಚುನಾವಣೆ ಈಸಿಯಾಗಿ ಸ್ಮೂತ್ ಆಗಿ ಆಗಿ ಹೋಗುತ್ತೆ. ಅದಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ಪ್ರತಿಯೊಂದು ಮನೆಗೆ ಹೋಗಿ ಮತಯಾಚನೆ ಮಾಡ್ತೀವಿ ಅನ್ನೋ ವಿಶ್ವಾಸ ಇಟ್ಕೊಂಡು ಮತ್ತೊಮ್ಮೆ ಇಲ್ಲಿ ಸೇರಿದಂತ ಎಲ್ಲರಿಗೂ ಭಾಳ ಲೇಟ್ ಆಗೈತಿ, ಆದರೂ ಇಟ್ಟೋದನ್ನ ತಾವೆಲ್ಲರೂ ಕಾದು ಕುತ್ಕೊಂಡು ನಮ್ಮ ಸಭೆಗೆ ಒಂದು ರೆಸ್ಪೆಕ್ಟ್ ಅನ್ನು ಕೊಟ್ಟು ಸಭೆಯಲ್ಲಿ ತಾವು ಹಾಜರಾಗಿದ್ದಂತ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಆದ್ರೆ ನಮ್ಮ ಸಂಬಂಧ ಎಲ್ಲ ನೀವು ಕಾತೀರಿ, ಅದಕ್ಕೆ ನಾನು ಕೃತಜ್ಞತೆ ಹೇಳ್ತೀನಿ. ಅದ್ರ ಜೊತೆಗೆ ಆ, ನಮ್ಮ ಹೌಸಿಂಗ್ ಕಾಲೋನಿ ಆಗಲಿ, ಜೈಗೋಡ್ ಬ್ಲಾಕ್ ಆಗಲಿ, ನಮ್ಮ ಕರೆಂಟ್ ಲೇಔಟ್ ಬಳಿ ಬ್ಲಾಕ್ ಆಗಲಿ ಮತ್ತು ಹನುಮಾನ್ ನಗರ್, ಇಲ್ಲಿ ಬಂದಂತ ಜನರಿಗೆ ನಾನು ಒಂದು ಏನು ಬೇಡ್ಕೋತೀನಿ ಅಂದ್ರೆ, ಈಗಾಗಲೇ ನಮ್ಮ ಆ, ಸಚಿವರಾದ ಎ ಬಿ ಪಾಟೀಲ್ ಮತ್ತು ಉಮೇಶ್ ಅಣ್ಣ ಕತ್ತಿ, ರಮೇಶ್ ಅಣ್ಣ ಕತ್ತಿಯವರು ಸಂಕೇಶ್ವರ ಅಭಿವೃದ್ಧಿಗೆ ಬಹಳಷ್ಟು ಆ, ಕಾರ್ಯಗಳನ್ನು ಮಾಡಿದ್ದಾರೆ. ಇವತ್ತಿನ ಕೆ ಬಿ ಎಲೆಕ್ಷನ್, ವಿದ್ಯುತ್ ಸಂಘದ ಎಲೆಕ್ಷನ್ ನಡೆದೈತಿ. ಇದಕ್ಕೊಂದು ಕಾರಣ ಹಾಕೊಡ್ತೀನಿ, ಇದೇನೋ ಅಭಿವೃದ್ಧಿಗೋಸ್ಕರ ಇವರು ರಾಜಕಾರಣ ಮಾಡಂಗಿಲ್ಲ. ನಮ್ದೊಂದು ದ್ವೇಷ ಇಟ್ಕೊಂಡು ಬಂದರು. ಆ ದ್ವೇಷ ಡಿ ಸಿ ಸಿ ಬ್ಯಾಂಕ್ ಇರ್ಬೋದು ಮತ್ತು ಇನ್ನಿತರ ವೈಯಕ್ತಿಕ ಅವ್ರ ವಿಚಾರಗಳು ಇಟ್ಕೊಂಡು. ಈಗ ನಿಖಿಲನ್ನ ಹೇಳ್ದ ಕರ್ಕನ ಶುಗರ್ ಫ್ಯಾಕ್ಟ್ರಿಗೆ ಅಲ್ಲಿ ಡೈರೆಕ್ಟರ್ಗಳನ್ನು ಕೆ ಬಿ ಅಲ್ಲಿ ಡೈರೆಕ್ಟರ್ಗಳನ್ನು ತಗೊಂಡು ಅವ್ರನ್ನು ಯಾವುದೋ ಒಂದು ಆಶೆ ಆಮಿಷ ಒಡ್ಡಿ ಅವ್ರನ್ನ ಒಳಗೊಂಡು ಹೋಗಿ ಯಾವ ಹೋಟೆಲ್ದಾಗ ಇಟ್ಟು ಏನಂತ ಎಲ್ಲ ಅವ್ರು ಮಾತಾಡಿದ್ರು. ಅದಕ್ಕೆ ಇಂಥದ್ದು ನಮ್ಮ ಹುಕ್ಕೇರಿ ಮತಕ್ಷೇತ್ರದಾಗ ಬೇಡ. ನಮ್ಮಲ್ಲಿನ ಜನಪ್ರಿಯ ನಾಯಕರು ಇದಾರ, ಎ ಬಿ ಪಾಟೀಲ್ ಇದಾರ, ರಮೇಶನ ಕತ್ತಿಯವರು ಇದಾರ. ಅವ್ರನ್ನ ಬಿಟ್ಟು ನಾವು ಬೇರೆದವ್ರಿಗೆ ಆಸ್ಪದ ಕೊಡೋದು ಬೇಡ. ಮತ್ತ ಅವ್ರದ್ದು ಹೆಂಗಿದಾರ ಅಂದ್ರ, ನಮ್ಮ ಜೋಡಿ ಬೆರೆಯುವಂತ ಜನ ಅದಾರ, ಯಾವಾಗೂ ನಮ್ಮ ಜೊತೆಗೇ ಇರ್ತಾರ ಮತ್ತು ನಾವು ಒಂದು ಫೋನ್ ಕಾಲ್ ಮ್ಯಾಗೂ ನಮ್ದು ಯಾವುದೂ ಕೆಲಸಗಳನ್ನ ಮಾಡಿ ಕೊಡ್ತಾರೋ.